ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತು ರಾಯರ ಆರಾಧನೆಯ ಮೊದಲನೇ ದಿನ ಅಂದರೆ ಪೂರ್ವಾರಾಧನೆ. ಇವತ್ತು ನಮ್ಮನೇಲಿ ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ನಾವು ಮೂರೂ ಜನ ಯಾವ ರೀತಿ ಸೇವೆ ಸಲ್ಲಿಸ್ತೋ, ಹಾಗೆ ರಾಯರು ನಮ್ಮ ಮೂರೂ ಜನಕ್ಕೂ ಯಾವ ರೀತಿಯೆಲ್ಲ ಆಶೀರ್ವಾದ ಮಾಡಿದ್ರು, ಹಾಗೆ ಮನೇಲಿ ಯಾವ ರೀತಿ ಒಂಥರ ಹಬ್ಬದ ವಾತಾವರಣ ಇತ್ತು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ರಾಯರ ಆಶೀರ್ವಾದ ಇವತ್ತು ನಮ್ಮ ಮನೇಲಿ ಅಷ್ಟಿಷ್ಟಲ್ಲ, ರಾಯರಷ್ಟೇ ಅಲ್ಲ, ನಮ್ಮ ಮನೆ ದೇವತೆ ತಾಯಿ ಚಾಮುಂಡೇಶ್ವರಿ ಅಮ್ಮ ಕೂಡ ತುಂಬ ಅಂದರೆ ತುಂಬ ಬಾರಿ ಆಶೀರ್ವಾದ ಮಾಡಿದ್ರು. ಅಷ್ಟೇ ಅಲ್ಲ, ನಾನು ಬೆಳಗ್ಗೆ ರಾಯರಿಗೆ ಅಭಿಷೇಕ ಪೂಜೆ ಎಲ್ಲ ಆದಮೇಲೆ ನಾನು ಒಂದು ಕೇಳ್ಕೊಂಡೆ, ರಾಯರೇ ನಿಮ್ಮ ಭಕ್ತರಿಗೆಲ್ಲ ನಾನು ವಿಡಿಯೋ ತೋರಿಸ್ಬೇಕು, ನಿಮ್ಮ ಆಶೀರ್ವಾದ ಮನ್ಸಾರೆ ಕೊಡಿ ಅಂತ. ಅವಾಗ ಕೂಡ ಎಲ್ಲ ರಾಯರ ಭಕ್ತರಿಗೂ ಸೇರಿಸ್ದಂಗೆ ಒಂದು ಪ್ರಸಾದ ಕೊಟ್ಟಿದ್ದಾರೆ. ರಾಯರ ಪ್ರತಿಯೊಂದು ಆಶೀರ್ವಾದದ ಕ್ಲಿಪ್ಪಿಂಗ್ಸ್ನ ಕೂಡ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ಅನುಭವ ಹೇಳಬೇಕಂದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಮನೇಲಿ ಏನೋ ಒಂಥರ ಸಮಾಧಾನವಾಗಿತ್ತು ಮನೆ, ಹಾಗೆ ನನ್ನ ಮನಸ್ಸು, ಪೂಜೆ ಕೂಡ. ಗುರುಗುರುವಾರ ಅಂದರೆ ಒಂದು ಸ್ವಲ್ಪ ಎಷ್ಟು ಟೈಮ್ ಇದ್ದರೂ ಸಾಕಾಗಲ್ವಲ್ಲಪ್ಪ, ಇನ್ನೂ ಟೈಮ್ ಬೇಕು ಅನ್ನೋ ಅರ್ಜೆಂಟಲ್ಲಿ ಇರ್ತಿದ್ದೆ. ಬಟ್ ಇವತ್ತಂತೂ ತುಂಬ ಅಂದರೆ ತುಂಬಾ ಸಮಾಧಾನ ಅನ್ನಿಸ್ತಿತ್ತು ಮನೆಯೆಲ್ಲ ಫುಲ್ಲು. ನನಗೊಂದು ಆಸೆ ಇತ್ತು, ಮನೇಲೇ ನಾನೇ ರಾಯರಿಗೆ ತುಳಸಿ ಹಾರನ ಕೈಯಲ್ಲಿ ಕಟ್ಟಿ ಹಾಕಬೇಕು ಅಂತ. ಯಾಕೋ ಏನೋ ಆಗ್ತಾನೆ ಇರಲಿಲ್ಲ. ಆಷಾಢ ಮಾಸದಲ್ಲಿ ನಾನು ರಾಯರಿಗೆ ವೀಳ್ಯದೆಲೆ ಹಾರನ ನನ್ನ ಕೈಯಾರೆ ಮಾಡಿ ಹಾಕಿದ್ದೆ. ಯಾಕಂತ ಅಂದ್ಕೊಳ್ತೀನಿ ಅಂದರೆ, ನಾವು ರೆಗ್ಯುಲರಾಗಿ ಒಬ್ಬರ ಅಜ್ಜಿ ಹತ್ರ ತುಳಸಿ ತೊಗೊಳ್ತೀವಿ, ಹೋದರೆ ಸಾಕು ಕಟ್ಟಿ ಕವರ್ಗೆ ಹಾಕಿ ಇಟ್ಬಿಡ್ತಿದ್ರು. ನಾನು ಬಿಡಿ ಕೇಳಿದ್ರೆ ಸಿಗ್ತಾನೆ ಇರಲಿಲ್ಲ. ಸರಿ ಇರಲಿ, ಈ ಸಲನಾದರೂ ಟ್ರೈ ಮಾಡೋಣ ಅನ್ನೋ ಮನಸ್ಸಿತ್ತು ನಿನ್ನೆ ನನಗೆ ಮಾರ್ಕೆಟ್ಗೆ ಹೋಗೋದಕ್ಕೂ ಮುಂಚೆ. ಆಮೇಲೆ ಹೋಗೋದಕ್ಕೂ ಒಂದು ಸ್ವಲ್ಪ ಹೊತ್ತು ನನಗೆ ಒಂಚೂರು ಮೈಂಡ್ ಚೇಂಜ್ ಆಯಿತು. ಯಾವಾಗಲೂ ನಾನು ತುಳಸಿ ಹಾರನೇ ಹಾಕ್ತೀನಿ, ನಾಳೆ ಮೊದಲನೇ ದಿನ ಅಲ್ವಾ ಆರಾಧನೆದು, ಸ್ವಲ್ಪ ಏನಾದರೂ ಚೇಂಜಸ್ ಮಾಡೋಣ ಅಂತ ಹೇಳಿ ಮಾರ್ಕೆಟ್ಗೆ ಹೋದೆ. ನನಗೆ ತೆಂಗಿನಕಾಯಿ ಜೊತೆಗೆ ಒಂದಷ್ಟು ಸಾಮಾನುಗಳು ಬೇಕಿತ್ತು ಪೂಜೆದು, ಅದೆಲ್ಲ ತೊಗೊಳ್ತಿದ್ದೆ. ತೊಗೊಂಡೆಲ್ಲ ಆದಮೇಲೆ ಚೇಂಜ್ ಕೊಟ್ಟೆ ಅವ್ರಿಗೆ. ಅವರು ಅಂಗಡಿಯವರು ನನಗೆ ಅವರು ಕೂಡ ಚೇಂಜ್ ಕೊಡಬೇಕಿತ್ತು. ಆಗ ಒಂದು ಲೇಡಿ ತಲೆ ಮೇಲೆ ಇಲ್ಲಿ ಸ್ಫಟಿಕ ಹೂವು ಅಂತ ಹೇಳ್ತಾರಲ್ಲ, ಇದಿತ್ತು. ನಾನು ಅಲ್ಲಿವರೆಗೂ ನೋಡಿರಲಿಲ್ಲ ಸಾಮಾನು ತೊಗೊಳ್ಳೋವರೆಗೂ ಅವ್ರ ಹತ್ರ. ಚೇಂಜ್ ಅವ್ರು ನನಗೆ ಕೊಡುವಾಗ ನೋಡಿಬಿಟ್ಟು ಅವ್ರನ್ನ ಕೇಳಿದೆ, ಈ ಹೂವು ಎಲ್ಲಿ ಸಿಕ್ತು ಅಂತ ಹೇಳ್ಬಿಟ್ಟು. ಯಾಕಂದರೆ ನಾನು ಹೋಗೋ ಮಾರ್ಕೆಟಲ್ಲಿ ಇದನ್ನು ಕಟ್ಟೋದು ಇಲ್ಲ, ಮತ್ತು ಈ ಥರ ಬಿಡಿ ಕೂಡ ಕೊಡಲ್ಲ. ಆಗ ಅವ್ರು ಹೇಳಿದ್ರು, ಯಾರೋ ಇಲ್ಲಿಗೆ ತಂದು ಕೊಡ್ತಾರೆ ಅಂತ. ಆ ಕ್ಷಣಕ್ಕೆ ನನ್ಗೆ ಅನ್ನಿಸ್ತು, ಅಯ್ಯೋ ಬೆಳಿಗ್ಗೆ ಟೈಮ್ ತಂದ್ಕೊಡೋದೇನೋ ಅಂತ ಅಂದ್ಕೊಂಡು, ಹೌದಾ ಅಂದ್ಕೊಂಡು ಎಷ್ಟೊತ್ತು ನಾನು ಆಮೇಲೆ ನನಗೆ ಮತ್ತೆ ಕೇಳಬೇಕು ಅನಿಸುತ್ತು, ಯಾವಾಗ ತರ್ತಾರೆ ಹೇಳಿ ಅಂತ ಕೇಳಿದೆ. ಅದಕ್ಕೆ ಇನ್ನು ಸ್ವಲ್ಪ ಹೊತ್ತು, ಇನ್ನೊಂದು ಕತ್ಲು ಆಯ್ತಾ ಆಯ್ತಾ ಅಂದರೆ ಒಂದು ಆರೂವರೆ ಏಳು ಗಂಟೆ ಹಂಗೆ ತಂದ್ಕೊಡ್ತಾರೆ ಅಂತ ಹೇಳಿದ್ರು. ಆವಾಗ ನನ್ನ ಕಡ್ ನನಗೊಂಥರ ಖುಷಿ ಆಯಿತು. ಆದರೆ ಬಿಡಿ ತಂದ್ಕೊಡ್ತಾರೆ ಅಂತ ಹೇಳಿದ್ರು. ಸರಿ ಪರವಾಗಿಲ್ಲ, ನನಗೊಂದು ಪೊಟ್ಣ ಇಸ್ಕೊಡ್ತೀರಾ ಅಂತ ಹೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಒಂದು ಪೊಟ್ಣ ಅಂದರೆ ಒಂದು ಪ್ಯಾಕ್ಗೆ ಅವ್ರು ಹೇಳಿದ್ದು ಅದು ಪೊಟ್ಣ ಅಂತ, ಒಂದು ಪ್ಯಾಕ್ಗೆ ಹತ್ತು ರೂಪಾಯಿ ಆಗುತ್ತೆ ಅಂತ ಅಂದರು. ಸರಿ ಆಯಿತು, ನನಗೊಂದು ಪ್ಯಾಕ್ ತರಿಸ್ಕೊಡಿ ಅಂತ ಹೇಳಿಬಿಟ್ಟು ಅಂಗಡಿಯವ್ರ ಹತ್ರ ದುಡ್ಡು ಕೊಟ್ಟು, ಮತ್ತೆ ನಾನು ನಮ್ಮ ಮನೆಯವ್ರನ್ನ ಕಳಿಸ್ತೀನಿ ನಿಮ್ಮ ಅಂಗಡಿ ಹತ್ರ, ನೀವು ಎಷ್ಟು ಗಂಟೆ ಗಂಟೆ ಲಾಸ್ಟ್ ಅಂಗಡಿ ಕ್ಲೋಸ್ ಮಾಡೋದು ಅಂತ ಕೇಳಿದೆ. ಒಂಬತ್ತು ಗಂಟೆ ಅಂದರು. ಸರಿ, ಅಷ್ಟರೊಳಗಡೆ ಬಂದು ತೊಗೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು ಹತ್ತು ರೂಪಾಯಿ ಕೊಟ್ಬಿಟ್ಟು ಅವ್ರ ಹತ್ರ ಬಂದೆ. ನನಗೆ ಹೂ ಕಟ್ಟೋಕ್ಕೆ ಬರಲ್ಲ ನಿಜವಾಗ್ಲೂ. ನಾನು ರಾಯರಿಗೆ ಅಂತ ಮೊದಲನೇ ಸಲ ಕುತ್ಕೊಂಡು ಕಟ್ಟಿದೆ, ಏನೂ ನನಗೆ ಕಷ್ಟ ಅನ್ನಿಸ್ಲಿಲ್ಲ. ಮತ್ತು ಎಲ್ಲೂ ಕಟ್ ಕಟ್ ಆಗೋದು ಹೂ ಕಟ್ತಾ ಆ ಥರ ಏನೂ ಆಗಲಿಲ್ಲ. ಹೂಗಳು ಕೂಡ ಒಂದು ಡ್ಯಾಮೇಜ್ ಆಗಲಿಲ್ಲ. ತುಂಬ ಚೆನ್ನಾಗಿ ನಾನು ಹೂ ಕಟ್ಟಿದೆ ರಾಯರಿಗೆ ಅಂತ ಅಂದರೆ ಏನೋ ಒಂಥರ ನನಗೆ ತುಂಬ ಅಂದರೆ ತುಂಬ ಸಂತೋಷ ಆಗುತ್ತೆ. ನಾನು ಕೈಯಾರೆ ಕಟ್ಟಿರೋಂಥ ಹೂನ ಇವತ್ತು ರಾಯರಿಗೆ ಆ ಸ್ಫಟಿಕ ಹೂನ ಹಾಕಿದ್ದೆ. ಆಮೇಲೆ ನಂಗೆ ಏನೇನು ಬೇಕು ಅದೆಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಮನಸ್ಸಲ್ಲಿ ಅಂದ್ಕೊಂಡೆ, ಅಯ್ಯೋ ನಾನು ಒಂದೇ ಒಂದು ಪ್ಯಾಕ್ ಕೇಳಿದೆ, ಒಂದು ಪ್ಯಾಕ್ಗೆ ಎಷ್ಟು ಕೊಡ್ತಾರೆ, ಅವರಂತೂ ಒಳ್ಳೆ ದಿಂಡು ಥರ ಕಟ್ಕೊಂಡು ಮಡ್ಕೊಂಡಿದ್ರು ಆ ಅಂಗಡಿ ಆಂಟಿ, ಎಷ್ಟು ಉದ್ದ ಆಗುತ್ತೆ ನಾನು ಕಟ್ಟಿದ್ರೆ, ಏನು ಬರೀ ಹತ್ತು ರೂಪಾಯಿಗೆ ಹೇಳ್ಬಿಟ್ಟು ಬಂದ್ಬಿಟ್ನಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಂಡೆ. ಆಮೇಲೆ ಮತ್ತೆ ನಮ್ಮ ಮನೆಯವ್ರನ್ನ ಕಳಿಸ್ದೆ, ನೋಡಿ ಕೊಟ್ಟಿರ್ತಾರೆ, ಇನ್ನೇನು ಅಂಗಡಿ ಕ್ಲೋಸ್ ಮಾಡಿಬಿಡ್ತಾರೆ, ಬೇಗ ಹೋಗಿ ತೊಗೊಂಡು ಬನ್ನಿ, ನಾನು ಕಟ್ಟೋದಕ್ಕೆ ಸರಿಯಾಗುತ್ತೆ ಮನೇಲಿ ಅಂತ. ಆವಾಗ ನಮ್ಮ ಮನೆಯವ್ರು ಹೋದಾಗ ಅವ್ರು ಹೇಳಿದ್ರಂತೆ, ಇಲ್ಲಿ ಹತ್ತು ರೂಪಾಯಿಂದು ಪ್ಯಾಕ್ ಇದೆ, ಇಪ್ಪತ್ತು ರೂಪಾಯಿನ ಪ್ಯಾಕು ಇದೆ, ನಿಮ್ಗೆ ಯಾವ್ದು ಬೇಕು ಅಂತ ಕೇಳಿದ್ರಂತೆ. ನಮ್ಮ ಮನೆಯವರು ಇಪ್ಪತ್ತು ರೂಪಾಯಿನ ಕೊಡಿ ಅಂತ ಹೇಳಿಬಿಟ್ಟು ಹೆಂಗೋ ಸದ್ಯ ತೊಗೊಂಡು ಬಂದರು. ಹತ್ತು ರೂಪಾಯಿ ತಂದಿದ್ರೆ ನನಗೆ ಇಷ್ಟು ಮಾಡಿ ಹಾಕೋಕ್ಕಾಗ್ತಿರ್ಲಿಲ್ಲ. ಇಪ್ಪತ್ತು ರೂಪಾಯಿಂದು ಪ್ಯಾಕೆಟ್ ತೊಗೊಂಡು ಬಂದಿದ್ರು. ನನಗೂ ಅನ್ನಿಸ್ತಿತ್ತು ಕಮ್ಮಿ ಆಗಿಬಿಡುತ್ತೆ ಅಂತ. ಸದ್ಯ ಹೆಂಗೋ ಹೂಗಳು ಜಾಸ್ತಿನೇ ಬಂತು. ಆಮೇಲೆ ಕಟ್ಟಿ ರಾಯರಿಗೆ ಹಾಕಿದೆ. ಮತ್ತು ಇನ್ನೊಂದು ಏನಂದರೆ, ನಾನು ನಿನ್ನೆನೆ ಅಂದರೆ ಸೋಮವಾರನೇ ರಾಯರಿಗೆ ಫುಲ್ ರೆಡಿ ಮಾಡ್ಕೊಂಡಿದ್ದೆ. ಮತ್ತಿನ್ನೇನು ಗಂಧ ಇಡೋದು ಬೇಡ, ಎಲ್ಲ ತೆಗೆದು ಒರೆಸಿ ರಂಗೋಲಿ ಹಾಕೋಣ ಅಂದ್ಕೊಂಡಿದ್ದೆ. ಬೆಳಗ್ಗೆ ಬೇಗ ನಾನು ಅಂದ್ಕೊಂಡಿದ್ದ ಟೈಮ್ಗೆ ಎಚ್ಚರ ಆಯಿತು. ನನಗೊಂದು ಖುಷಿ, ಯಾಕಂದರೆ ರಾಯರು ಯಾವಾಗಲೂ ಕಣ್ಮುಚ್ಕೊಂಡಿರ್ತಾರೆ, ಆರಾಧನೆಯಲ್ಲಿ ಕಣ್ಬಿಟ್ಕೊಂಡಿರ್ತಾರೆ, ನನ್ನನ್ನು ನೋಡ್ತಾರೆ ಅಂತ ಏನೋ ಒಂದು ಖುಷಿ ನನಗೆ. ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ರಾಯರ ಹತ್ರ ಬಂದೆ. ನಾನು ರಾಯರ ದೇವ್ರ ಮನೆ ಮತ್ತು ರಾಯರ ಮುಂದೆ ಇರೋಂಥ ಹಾಲನ್ನ ಒರೆಸ್ಕೊಂಡು ಒಂದು ನ್ಯೂಸ್ ಪೇಪರ್ ಹಾಕ್ಬಿಡ್ತೀನಿ, ಅಭಿಷೇಕದ ಪದಾರ್ಥಗಳಾಗಲಿ ಹೂಗಳಾಗಲಿ ಇಟ್ಕೊಳ್ಳೋದಕ್ಕೆ ಅಲ್ಲೆಲ್ಲ ಹಾಸ್ತಾ ಇದ್ದೆ. ಹಾಗೆ ನಾನು ದೇವ್ರ ಮನೆ ಕಡೆ ನೋಡಿ, ರಾಯಪ್ಪ ನೀವೀಗ ಎಚ್ಚರ ಆಗಿರ್ತೀರಾ ಅಲ್ವಾ, ನಮ್ಮನ್ನೆಲ್ಲ ಕಣ್ಬಿಟ್ಟು ನೋಡ್ತಿರ್ತೀರಾ ಅಲ್ವಾ ನೀವು ಅಂತ ಕೇಳಿದೆ. ಅದಾದ ಒಂದು ಎರಡು ನಿಮಿಷಕ್ಕೆ ಒಂದು ಪಲ್ಲಿ ಅದೆಲ್ಲಿತ್ತೋ ಕಾಣೆ, ನಮ್ಮ ದೇವ್ರ ಮನೇಲಿ ಸ್ವಲ್ಪ ಪಲ್ಲಿ ಇದೆ, ಸಡನ್ನಾಗಿ ಬಂದ್ಬಿಡ್ತು ರಾಯರ ಫೋಟೋ ಹತ್ರಕ್ಕೆ. ಸರಿ ಬಂದಮೇಲೆ ಇನ್ನೇನು ಹೋಗುತ್ತೆ ಅಂದ್ಕೊಂಡಿದ್ರೆ ರಾಯರ ಫೋಟೋದಲ್ಲಿರುವ ಕೃಷ್ಣಂದು ಕಾಲ್ ಕಾಲ್ಗಳಿದೆಯಲ್ಲ ಆ ಭಾಗ, ಹಾಗೆ ಆ ಕಾಲ್ನ ರಾಯರು ಎದೆಗೆ ಒತ್ಕೊಂಡು ಹಿಡ್ಕೊಂಡಂಗಿದ್ದಾರೆ, ಅದು ಆ ಭಾಗ ಎರಡನ್ನೂ ಪಲ್ಲಿ ಕುಕ್ತಿದೆ. ಅಂದರೆ ಏನಾದರೂ ಹುಳು ಉಪ್ಪಟೆಗಳನ್ನ ಅದು ತಿನ್ನುತ್ತಲ್ಲ ನೋಡಿ, ಆ ರೀತಿ ಹಿಂಗೆ ಹಿಂಗೆ ಕುಕ್ದಂಗೆ ಆಯಿತು. ನನಗೆ ಪಲ್ಲಿ ಬಂದಾಗ ಏನೂ ಅನ್ನಿಸ್ಲಿಲ್ಲ, ರಾಯರ ಫೋಟೋ ಮೇಲೆ ಹತ್ತಿದಾಗಲೂ ಏನೂ ಅನ್ನಿಸ್ಲಿಲ್ಲ. ಆಮೇಲೆ ಅದೊಂಥರ ಹಿಂಗೆ ಹಿಂಗೆ ಮಾಡ್ತಲ್ಲ ಏನೋ ತಿನ್ನೋ ಥರ. ಹೀಗಾದ್ಮೇಲೆ ಹೇಗೆ ರಾಯರಿಗೆ ಫೋಟೋ ಒರೆಸ್ದೆ ಹಾಗೆ ಹೂ ಇಡೋದು ಅಂತ ಹೇಳಿ ನೋಡಿ, ಇದು ರಾಯರ ಇಚ್ಛೆ ಇತ್ತೋ ಏನೋ ನನಗಂತೂ ಗೊತ್ತಿಲ್ಲ, ಹೊಸ್ದಾಗಿ ಅವ್ರಿಗೆ ಗಂಧ ಇಡೋದು, ಗೆಜ್ಜಸ್ತ್ರ ಹಾಕೋದು ನಿಜ ನನಗೆ ಗೊತ್ತಿಲ್ಲ. ಯಾವತ್ತೂ ಪಲ್ಲಿ ಹಿಂಗೆ ಕುಕ್ಕೋದಂತೂ ನಾನು ನೋಡೇ ಇರಲಿಲ್ಲ. ಆಮೇಲೆ ಏನು ಮಾಡೋದು, ಬಟ್ಟೆ ತಗೊಂಡು ಅವ್ರನ್ನ ನೀಟಾಗಿ ಒರೆಸಿ, ಮತ್ತೆ ಸ್ಟಾರ್ಟಿಂಗು ನಾನು ದೇವ್ರ ಮನೇಲಿರೋ ವಸ್ತು ಎಲ್ಲ ಹೊರಗಡೆ ಇಟ್ಕೊಳ್ತೀನಲ್ಲ ಒರೆಸೋದಕ್ಕೆ, ಇಲ್ಲಾಂದರೆ ನಂಗೆ ನೀಟಾಗಿ ದೇವ್ರ ಮನೆನ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಆ ಟೈಮಲ್ಲಿ ಗಂಧ ಚೆಲ್ಲೋಯ್ತು ಕಪ್ಪಲ್ಲಿದ್ದಿದ್ದು. ಸರಿ, ಹೊಸ ಗಂಧ ಇದೆಯಲ್ಲ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನಿದ್ದೆ. ನೋಡಿದ್ರೆ ಈ ಥರ ಆಯಿತು. ಸೊ ಏನೋ ರಾಯರು ಮತ್ತೆ ಒರೆಸಿ ಗಂಧ ಇಡೋಕ್ಕೆ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡು ನೀಟಾಗಿ ಒರೆಸಿ ರಾಯರನ್ನ ಮತ್ತೆ ಹೊಸದಾಗಿ ಗಂಧ ಇಟ್ಟೆ. ಅದಾದಮೇಲೆ ಅಲಂಕಾರ ಮಾಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ನಾನು ಹಿಂಗೆ ಮಾಡ್ತೀನಿ ಅಂತ ಗೊತ್ತಿರಲ್ಲ, ನಿಜವಾಗ್ಲೂ ಇದು ಅನುಭವಕ್ಕೆ ಬಂದವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾವೇನು ಅಂದ್ಕೊಳ್ಳಲ್ಲ, ಹೂ ತರ್ತೀವಿ, ಅದು ಹೆಂಗೋ ಚೆನ್ನಾಗಿ ಆಗಿಬಿಡುತ್ತೆ. ಹಾಗೆ ರಾಯರಿಗೆ ನಾನೇ ಮನೇಲಿ ಇವತ್ತು ಕ್ಷೀರ ಅನ್ನ ಅಥವಾ ಶಾಲಿ ಅನ್ನ ಅಂತ ಹೇಳ್ತಾರಲ್ಲ, ಅದನ್ನು ಮಾಡಿದ್ದೆ. ಹೂ ಕಟ್ಟುವಾಗ ಅಂದ್ಕೊಂಡೆ ಚೆನ್ನಾಗಿ ಬರುತ್ತೋ ಇಲ್ವೋ ನೋಡೋಣ, ಪ್ರಯತ್ನ ಪಡೋಣ, ಚೆನ್ನಾಗಿ ಬರಲಪ್ಪ ರಾಯರೇ ಅಂದ್ಕೊಂಡು ಕಟ್ಟಿದೆ, ಚೆನ್ನಾಗಿ ಕೂಡ ಬಂತು. ನಾನು ಕಟ್ಟಿದಾಗ ಅದು ಮಗ್ಗಾಗಿತ್ತು ನೈಟು. ಆವಾಗ ಅರಳಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಕಟ್ಟಿದ್ದು ಒಳ್ಳೆ ಗ್ಯಾಪ್ ಗ್ಯಾಪ್ ಇದ್ದಂಗಿತ್ತು, ಬಟ್ ಮಡಿಸಿದಾಗ ತುಂಬ ಚೆನ್ನಾಗಿತ್ತು. ರಾಯರಿಗೆ ನನ್ನ ಕೈಯಾರೆ ಏನಾದರೂ ಸ್ವೀಟ್ ಮಾಡಿಕೊಡ್ಬೇಕು, ಯಾವಾಗಲೂ ವಾರ ವಾರ ರವೆ ಉಂಡೆ ಮಾಡ್ತಿದ್ದೆ ಅಂತ ಅಂದ್ಕೊಳ್ಳೋ ಟೈಮಲ್ಲಿ ನನಗೆ ಶಾಲಿ ಅನ್ನ ಮಾಡಬೇಕು ರಾಯರಿಗೆ ಅಂತ ಅನ್ನಿಸ್ತು. ಶಾಲಿ ಅನ್ನಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಒಂದು ಕಡೆ ದೇವ್ರ ಮನೆಯಲ್ಲಿ ಹೂ ಮಡಿಸ್ತಿದ್ದೆ, ಇನ್ನೊಂದು ಕಡೆ ರಾಯರಿಗೆ ಪ್ರಸಾದ ಕೂಡ ನಾನು ರೆಡಿ ಮಾಡ್ಕೊಳ್ತಿದ್ದೆ. ಒಂದೊಂದು ಚೂರು ಕಷ್ಟ ಅನ್ನಿಸ್ತು, ಇಲ್ಲೇನೋ ಮಾಡ್ತಿರ್ತೀನಿ ಹೂನ, ಅಡುಗೆ ಮನೆಯಲ್ಲಿ ಅದು ಕೂಗ್ದಾಗೆಲ್ಲ ಕೆಳಗಡೆ ಎಲ್ಲ ಹಾ ಚೆಲ್ಲೋಗ್ಬಿಟ್ಟಿತ್ತು. ಹಾಲಲ್ಲಿ ಬೇಯಿಸಿದ್ದಲ್ವ ರೈಸ್ನ ಸ್ವಲ್ಪ, ಆಮೇಲೆ ಇನ್ನೇನು ಮಾಡೋದು, ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇರೆ ಕಡೆ ಇಟ್ಟು ಸ್ವೀಟ್ನ ರೆಡಿ ಮಾಡಿಕೊಂಡೆ. ರಾಯರಿಗೆ ಪ್ರಸಾದ ಎಲ್ಲ ರೆಡಿ ಮಾಡಿಕೊಂಡು ನಾನು ರಾಯರ ಪೂಜೆಗೆ ಕೂತ್ಕೊಂಡೆ. ಗಣಪತಿ ಸ್ತೋತ್ರ ಹೇಳ್ಕೊಂಡು ಆಮೇಲೆ ರಾಯರ ಹತ್ರ ಪೂಜ್ಯ ರಾಘವೇಂದ್ರಾಯ ಆ ಶ್ಲೋಕ ನಾನು ಪ್ರತಿದಿನ ಏನು ಹೇಳ್ತೀನಿ ರಾಯರ ಮುಂದೆ ಕೂತು ಆ ಶ್ಲೋಕ ಎಲ್ಲ ಹೇಳಿದ ಮೇಲೆ ರಾಯರಿಗೆ ಅಭಿಷೇಕನ ಶುರು ಮಾಡಿದೆ. ಇಲ್ಲಿ ತನಕನೂ ಕೂಡ ನನಗೆ ಯಾವುದೂ ಆಶೀರ್ವಾದ ಸಿಕ್ಕಿರಲಿಲ್ಲ. ಆಮೇಲೆ ಅಭಿಷೇಕ ಮಾಡುವಾಗ ರಾಯಪ್ಪ ನೀವು ಇಲ್ಲಿದ್ದೀರಾ ಇಲ್ಲಿದ್ದೀರಾ ಅಂದ್ಕೊಳ್ತಿದ್ದೆ. ಒಂದು ಯೆಲ್ಲೋ ಕಲರ್ ಹೂವು ಇಟ್ಟಿದ್ದೆ ರಾಯರಿಗೆ ಆರತಿ ಮಾಡೋದಕ್ಕೂ ಮುಂಚೆ, ಅದು ಹಿಂದೆ ಹೋಯಿತು. ಬಟ್ ನನಗೆ ವಿಡಿಯೋಗೆ ಆ ಟೈಮಿಗೆ ಬರಲಿಲ್ಲ, ಇರಲಿ ನಾನು ನೋಡಿದ್ನಲ್ಲ ಅಂದ್ಕೊಂಡು ಮತ್ತೆ ರಾಯರಿಗೆ ಆರತಿ ಮಾಡಿ ಮತ್ತು ನಾನು ಅದನ್ನು ಬಿಸಿನೀರಲ್ಲಿ ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ಅದ್ದಿ ತೊಟ್ಲಲ್ಲಿ ಇಟ್ಟು ಪೂಜಿಸಿದೆ. ಅದಾದಮೇಲೆ ನಾನು ಎಂದಿನಂತೆ ರಾಯರಿಗೆ ಗುರುಸ್ತೋತ್ರ ಹೇಳಿದೆ. ಗುರುಸ್ತೋತ್ರ ಹೇಳುವಾಗ ಕೂಡ ನನಗೆ ಯಾವುದೇ ಆಶೀರ್ವಾದ ಸಿಕ್ಕಲಿಲ್ಲ. ಆಮೇಲೆ ನಾನು ಕೇಳ್ಕೊಂಡೆ, ರಾಯಪ್ಪ ನೀವು ನನಗೆ ಆಶೀರ್ವಾದ ಮಾಡು ರಾಯಪ್ಪ, ನಿನ್ನ ಮನ್ಸಾರ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಾಗ ರಾಯರು ಒಂದು ಆಶೀರ್ವಾದ ಕೊಟ್ಟರು. ನಿನ್ನ ಆಶೀರ್ವಾದಕ್ಕೋಸ್ಕರ ಕಾಯ್ತಿರ್ತೀನಿ ರಾಯಪ್ಪ, ನೀನಾಗೆ ತಗೋ ಅಂತ ಕೊಡಬೇಕು ರಾಯಪ್ಪ ಆಶೀರ್ವಾದನ. ನಂಗೆ ವಿಡಿಯೋಗೂ ಬರಬೇಕು, ಫಿಲ್ಟ್ರಿಗೂ ಬರಬೇಕು ರಾಯಪ್ಪ, ನಿನ್ನ ಭಕ್ತರಿಗೆಲ್ಲ ತೋರಿಸ್ಬೇಕು, ನನಗೊಂದು ಕೆಲಸ ಕೊಟ್ಟಿದೆಯಲ್ಲ.
ನಾನು ಬೆಳಗ್ಗೆ ರಾಯರ ಮುಂದೆ ಈ ಥರ ಕೇಳ್ಕೊಳ್ತಿರ್ಬೇಕಾದ್ರೆ ತೊಟ್ಲು ಎರಡೂ ಸೈಡ್ಗೆ ಹೂ ಮೇಲೆ ಒಂದು ಬಟನ್ಸ್ ಇಟ್ಟಿದ್ದೆ, ಬಲಗಡೆ ಮತ್ತು ಎಡಗಡೆ. ಆ ಎಡಗಡೆ ಇರೋಂತಹ ಬಟನ್ಸ್ನ ರಾಯರು ಹಿಂದೆ ಕೊಟ್ಟರು. ಏನೋ ಒಂಥರ ತುಂಬ ಅಂದರೆ ತುಂಬ ಸಂತೋಷ ಆಯಿತು, ಅದನ್ನ ಎತ್ತಿಟ್ಕೊಂಡೆ. ಅದಾದಮೇಲೆ ನಾನು ರಾಯರಿಗೆ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ ಹಾಡು ಹೇಳ್ತಾ ಆರತಿ ಮಾಡಿ ಪ್ರದಕ್ಷಿಣೆ ಎಲ್ಲ ಮಾಡಿದೆ. ಅಲ್ಲಿ ತನಕ ಕೂಡ ರಾಯರು ನನಗೆ ಇದಲ್ಲದೆ ಯಾವ ಹೂ ಪ್ರಸಾದ ಕೊಡಲಿಲ್ಲ. ಆರತಿ ಮಾಡಾದಮೇಲೆ ನಾನು ರಾಯರ ಹತ್ರ ಕೇಳಿಕೊಂಡೆ, ಅಪ್ಪ ನನಗೆ ಅಡುಗೆ ಮನೇಲಿ ಕೆಲಸ ಇದೆ, ಹಾಗೆ ನಾನು ನನ್ನ ಮಗಳ ಹತ್ರ ತೆಂಗಿನಕಾಯಿ ಇಟ್ಟು ಒಂದು ಏನೋ ಬೇಡಿಕೆನ ಕೇಳ್ಕೊಳ್ತಿದ್ದೀನಿ, ಅವಳಿಗೋಸ್ಕರ ನೀವು ಒಳ್ಳೇದು ಮಾಡಬೇಕು, ಅವಳನ್ನ ಎಚ್ಚರ ಮಾಡಿಸಿ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ಬರ್ತೀನಿ ಅಂತ ಹೇಳಿ ರಾಯರಿಗೆ ಅಲ್ಲಿಂದ ಹೊರಟೆ. ಆಮೇಲೆ ಒಂದು ಐದು ನಿಮಿಷ ಆದಮೇಲೆ ನೋಡ್ತೀನಿ, ಹಾಲಲ್ಲಿಟ್ಟಿರೋ ರಾಯರಿಂದ ನನಗೆ ಹೂ ಪ್ರಸಾದ ಸಿಕ್ಕಿತ್ತು ಎಡಭಾಗದಿಂದ, ಅದನ್ನು ಕೂಡ ಎತ್ಕೊಂಡೆ.
ಪೂಜೆಯ ನಂತರದ ಪ್ರಸಾದ ರಾಯಪ್ಪನಿಂದ. Thank you.
ಅದಲ್ಲದೆ ಮತ್ತೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ನೋಡ್ತೀನಿ, ಮನೆ ಒಳಗಡೆ ಕೆಲಸ ಮಾಡ್ತಾ ಮಾಡ್ತಾ ಆವಾಗ ಕೂಡ ನನಗೆ ರಾಯರು ತುಳಸಿ ಮತ್ತು ಶೇವಂತಿಗೆ ಕೊಟ್ಟಿದ್ರು, ಅದನ್ನು ಕೂಡ ಎತ್ತಿಟ್ಕೊಂಡೆ. ಏನು ರಾಯಪ್ಪ ಹೂ ಪ್ರಸಾದ ಕೊಡ್ತಿದ್ದೀರಾ, ಆದರೆ ನಂಗೆ ನೋಡೋ ರೀತಿಯೇ ಕೊಡ್ತಿಲ್ವಲ್ಲ ನೀವು, ವಿಡಿಯೋ ಕೂಡ ಬರ್ತಿಲ್ಲ ಅಂತ ಅಂದ್ಕೊಂಡು ಮನಸ್ಸಲ್ಲೇ ರಾಯರ ಜೊತೆ.
ಇದು ರಾಯರಿಂದ ಸಿಕ್ಕಿರೋಂತಹ ಮೂರನೇ ಆಶೀರ್ವಾದ. ಆದರೆ ವಿಡಿಯೋಗೆ ಬಂದಿಲ್ಲ. Thank you Rayappa, I love you so much.
ಆಮೇಲೆ ಫೋನ್ನ ಚಾರ್ಜ್ಗೆ ಹಾಕ್ತಿದ್ದೆ ನಾನು, ಚಾರ್ಜರ್ ಕಮ್ಮಿ ಇತ್ತು ಅಂತ. ಅವಾಗ ತಾಯಿ ಚಾಮುಂಡೇಶ್ವರಿ ಅಮ್ಮನಿಂದ ನನಗೆ ಒಂದು ಹೂ ಪ್ರಸಾದ ಸಿಕ್ತು ಮಧ್ಯದಿಂದ, ಅದನ್ನು ಕೂಡ ಎತ್ತಿಟ್ಕೊಂಡೆ. ಹಾಗೆ ನನ್ನ ಮಗಳ ಹತ್ರ ರಾಯರಿಗೆ ತುಪ್ಪದ ದೀಪ ಹಚ್ಚಿ, ನಾನು ದೇವ್ರ ಮನೇಲಿ ಇಟ್ಟು ತೆಂಗಿನಕಾಯಿನ ಮೂರು ದಿನ ಪೂಜ್ಸೋಕ್ಕಾಗಲ್ಲ, ಯಾಕಂದರೆ ನಾನು ಡೈಲಿ ಒರೆಸಿ ರಾಯರಿಗೆ ರಂಗೋಲಿ ಹಾಕಿ ಮತ್ತು ಹೂಗಳನ್ನೆಲ್ಲ ಬದಲಾಯಿಸ್ತಾ ಇರಬೇಕಾಗುತ್ತೆ. ನನಗೆ ಅಲ್ಲಿ ಕಂಫರ್ಟಬಲ್ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ನಾನು ಲಾಸ್ಟ್ ಇಯರ್ ಕೂಡ ಇದೇ ಜಾಗದಲ್ಲಿ ಇಟ್ಟು ನಮ್ಮ ಮನೆಯವ್ರಿಗೋಸ್ಕರ ಪ್ರಾರ್ಥನೆ ಮಾಡ್ಕೊಂಡಿದ್ದೆ. ಈ ಸಲ ನನ್ನ ಮಗಳಿಗೋಸ್ಕರ ಅವಳ ಜೊತೆ ನಾನು ಕೂಡ ನಿಂತಿದ್ದೆ. ಅವಳಿಗೆ ಹೇಳಿದೆ, ನೀನು ಬೇಡ್ಕೊ ರಾಯರ ಹತ್ರ ಅಂತ. ಅವಳು ಬೇಡ್ಕೊಳ್ತಿರ್ಬೇಕಾದ್ರೆ ಹೆಂಗೆ ಅಂದರೆ ನಾನು ಅಂದ್ಕೊಂಡಿರಲಿಲ್ಲ ಶೇವಂತಿಗೆ ಹೂ ಮೂಲಕ ಅವಳ ಬೇಡಿಕೆನ ಈಡೇರಿಸ್ತೀನಿ ಅನ್ನೋ ಅರ್ಥದಲ್ಲಿ ರಾಯರು ಆಶೀರ್ವಾದ ಕೊಡೋದ್ರ ಜೊತೆಗೆ ಆ ಶೇವಂತಿಗೆ ಹೂ ಕೂಡ ಒಂಚೂರು ಜಾರ್ತು ಕೆಳಗಡೆ ಬಿದ್ದ ಮೇಲೂ. ಅದಾದಮೇಲೆ ಅವಳಿಗೆ ಹೇಳಿದೆ, ಹೀಗೀಗೆ ಮಾಡು ನೀನು, ಗಂಧ ಇಟ್ಟು ತುಳಸಿ ಇಟ್ಟು ಪೂಜೆ ಮಾಡು ಅಂತ ಹೇಳಿದೆ. ಅವಳು ಅದೇ ರೀತಿ ಮಾಡ್ತಿದ್ಲು. ಆವಾಗಲೂ ಕೂಡ ನಾವು ಮೂ ನಾನು ಅವರಪ್ಪ ಇಬ್ಬರು ಕೂಡ ಅವಳ ಹಿಂದೆ ನಿಂತಿದ್ದು, ನಾವು ಮೂರೂ ಜನ ನಿಂತಿದ್ದು ಒಟ್ಟಾರೆಯಾಗಿ. ಆಗ ರಾಯರು ಬಲಭಾಗದಿಂದ ನನಗೆ ಅಂದರೆ ನಮ್ಮ ಮೂರು ಜನಕ್ಕೂ ಸೇರಿದಂಗೆ ಒಂದು ಗುಲಾಬಿ ಹೂ ಕೊಟ್ಟರು. ಈ ಆಶೀರ್ವಾದ ಅಂತೂ ನಮ್ಮ ಮೂರು ಜನ ಇದ್ದಾಗ ಸಿಕ್ತಲ್ಲ, ತುಂಬ ಸಂತೋಷ ಕೊಡ್ತು ನನಗೆ. ನನ್ನ ಮಗಳಿಗೂ ರಾಯರಂದರೆ ತುಂಬ ಇಷ್ಟ. ಅವಳು ಯಾವಾಗಲೂ ದೇವ್ರ ಮನೇಲಿ ಸ್ಕೂಲ್ಗೆ ಹೋಗೋದಕ್ಕೂ ಮುಂಚೆ ಒಂದು ಕಾಲು ಗಂಟೆ ಇಲ್ಲ ಅಂದರೂ ಒಂದು ಹತ್ತು ನಿಮಿಷನಾದರೂ ರಾಯರ ಮುಂದೆ ಕೂತು ಭಗವದ್ಗೀತೆ ಓದೇ ಅವಳು ಸ್ಕೂಲ್ಗೆ ಹೋಗೋದು. ರಾಯರು ಕೂಡ ತುಂಬ ಬಾರಿ ಅವಳಿಗೆ ಆಶೀರ್ವಾದ ಮಾಡಿದರು. ಇವತ್ತೇನೋ ಅವಳು ಕಾಯಿಟ್ಟು ಅವಳು ಕಷ್ಟ ಅಥವಾ ಅವಳು ಏನು ಅವಳ್ದು ಏನು ಪ್ರಾಬ್ಲಮ್ಮು ನಾನು ಕೇಳ್ಕೊಬೇಕು ರಾಯರ ಹತ್ರ ಅಂದ್ಕೊಂಡಿದ್ದೆ.
ನೀನೊಂದು ರಾಯರು ಕೈಯಲ್ಲಿ ಹೂ ಹಿಡಿದಿದೀಯಾ?
ಅದನ್ನು ಕೇಳ್ಕೊಳ್ತಿರ್ಬೇಕಾದ್ರೆ ರಾಯರು ಆಶೀರ್ವಾದ ಮಾಡಿದ್ರು.
ಹೂ ಹಾಕು. ಇಲ್ಲಿಗೆ ತೆಂಗಿನಕಾಯಿ ಮೇಲೆ ಹಾಕು, ಅಲ್ಲಿಗೆ ಸ್ವಲ್ಪ ಹಾಕು ರಾಯರು.
ನಾನು ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತಿದ್ದೆ ಅವಳಿಗೆ, ಹೀಗೀಗೆ ಮಾಡು ಅಂತ. ಮಾಡಿದ್ಲು, ಚೆನ್ನಾಗೇ ಮಾಡಿದ್ಲು. ರಾಯರಿಗೆ ಇಷ್ಟ ಆಯಿತು, ನಮಗಿಷ್ಟ ಆಯಿತು ಅನ್ನೋದಕ್ಕಿಂತ ರಾಯರು ಅವಳ ಪೂಜೆನ ಇಷ್ಟಪಟ್ಟು ಅವಳಿಗೆ ಆಶೀರ್ವಾದ ಮಾಡಿದ್ರು.
ಅಲ್ಲಿ ನೀನು ತಗೋ ಆರತಿ, ನೀರು ತಗೋ, ಮಂಗಳಾರತಿ.
ನಿಜವಾಗ್ಲೂ ನಾವು ಮಕ್ಕಳಿಗೆ ಇವಾಗಲೇ ಪೂಜೆ ಪುನಸ್ಕಾರದ ಬಗ್ಗೆ ಎಲ್ಲ ಹೆಚ್ಚಿಗೆ ಹೇಳ್ಕೊಡ್ದೇ ಇದ್ರೂ ಸ್ವಲ್ಪ ಮಟ್ಟಿಗಾದರೂ ನಾವು ಹೇಳ್ಕೊಡ್ಬೇಕು.
ಮೂರು ಪ್ರದಕ್ಷಿಣೆ ಮಾಡು, ಹೂ ಇಟ್ಕೊ, ಅಕ್ಷತೆ ಇಟ್ಕೊಂಡು ಚೆಲ್ಲಿದೆಯಾ? ಫಸ್ಟು ನೀನು ಕೊಟ್ಟಿರೋ ಹೂ ಎತ್ಕೊಬಿಡು, ಮತ್ತೆ ಇನ್ನು ತೆಂಗಿನಕಾಯಿ ಅಲ್ಗಾಡಿಸ್ಬಾರ್ದು. ಎತ್ಕೋ ಹೂನ.
ಇಲ್ಲಾಂದರೆ ಅವ್ರು ಬರೀ ಓದೋದು ಅಂದ್ಕೊಂಡು ಅಂದ್ಕೊಂಡೇ ಇದ್ಬಿಡ್ತಾರೆ.
ಆಯ್ತು ಆಯ್ತು, ಪ್ರದಕ್ಷಿಣೆ ಮಾಡು.
ವಿದ್ಯೆ ಚೆನ್ನಾಗಿ ಹತ್ತಬೇಕು ಅಂದರೆ ಭಗವಂತನ ಅನುಗ್ರಹ ಕೂಡ ಇರಬೇಕು. ಹಾಗಾಗಿ ನಾವು ಮಕ್ಕಳನ್ನ ಬೈದಾದರೂ ಒಂದು ಹತ್ತು ನಿಮಿಷ ನಿಮ್ಮ ಇಷ್ಟ ದೇವ್ರ ಮುಂದೆ ಅಥವಾ ದೇವ್ರ ಮನೇಲಿ ಕೂರ್ಸೋ ಪ್ರಯತ್ನ ಪಡಿ ಎಲ್ಲರೂ ಕೂಡ ಪೇರೆಂಟ್ಸ್.
ಮೂರು ಬಗ್ಗು, ಮೂರು ಮಾಡು. ಹೂ ಎತ್ಕೋ, ರಾಯರ್ ಕೊಟ್ಟಿರೋದು. ಮಂಗಳಾರತಿ ತಗೊಳ್ಳಿ ನೀವು. ಹೂ ಎತ್ಕೋ, ಮೆತ್ತಗೆ ಕಾಯಿ ಅಲ್ಗಾಡಿಸ್ಬಾರ್ದು. ಇದನ್ನು ಎತ್ಕೋ, ಈ ಕಡೆದು ಎತ್ಕೋ, ತೋರಿಸು ಕ್ಯಾಮ್ರಾಗೆ. ನೀನು ನೋಡು.
ಇದೆಲ್ಲ ಆದಮೇಲೆ ಅವರಿಬ್ಬರು ಸ್ಕೂಲಿಗೆ ರೆಡಿ ಆಗ್ತಿದ್ರು. ತಿಂಡಿ ಕೊಡೋಣ ಅಂತ ಹೇಳಿಬಿಟ್ಟು ನಾನು ಇಬ್ರಿಗೂ ತಿಂಡಿ ಬಡಿಸ್ತಿದ್ದೆ. ಆ ಟೈಮಲ್ಲಿ ಸಡನ್ನಾಗಿ ತಾಯಿ ಚಾಮುಂಡೇಶ್ವರಿಯಿಂದ ಸೇವಂತಿಗೆ ಹೂವು ಎಡಭಾಗಕ್ಕೆ ಬೀಳ್ತು. ಆ್ಯಕ್ಚುಲಿ ಅದು ಬೆಳಿಗ್ಗೆನೇ ನಾನು ಹೂವು ಮುಡಿಸುವಾಗ ಚಾಮುಂಡೇಶ್ವರಿ ಅಮ್ಮ ಅವ್ರ ಮುಂದೆ ಇಟ್ಟಿದ್ದೀನಲ್ಲ ಅರ್ಶಿನ ಕುಂಕುಮ, ಅದರಲ್ಲಿ ಅರ್ಶಿನದ ಮೇಲೆ ಬಿದ್ದು ನೆಲಕ್ಕೂ ಚೆಲ್ಲೋಗಿತ್ತು. ನಾನೇನು ಮಾಡಿದೆ, ಅದೇ ತೆಗೆದು ಮುಡಿಸಿದ್ದೆ. ಮತ್ತೆ ಒಂದು ಎಂಟು ಗಂಟೆ ಹಂಗೆ ಅಮ್ಮನವರು ಅದೇ ಹೂ ಪ್ರಸಾದನ ನನಗೆ ಕೊಟ್ಟರು. ಮಧ್ಯಾಹ್ನ ಮತ್ತೆ ರಾಯರ ಹತ್ರ ಬಂದೆ, ಎಲ್ಲ ಕೆಲಸ ಮುಗಿಸ್ಕೊಂಡು. ಆವಾಗ ರಾಯರು ಎಲ್ಲಿಂದ ಹೂ ಪ್ರಸಾದ ಕೊಟ್ಟಿದ್ದಾರೆ ಅಂತ ನೋಡಿದೆ. ತುಂಬ ಕಡೆಯಿಂದ ಹೂ ಪ್ರಸಾದ ಆಗಿತ್ತು, ಅದನ್ನೆಲ್ಲ ಎತ್ಕೊಳ್ತೀನಿ. ಅಮ್ಮನವರು ಬೆಳಗ್ಗೆ ಕೂಡ ನನಗೆ ಎರಡು ಬಾರಿ ಒಂದು ವಿಡಿಯೋಗೆ ಮತ್ತು ಹಾಗೆ ನೋಡ್ದಾಗ ಕೊಟ್ಟಿದ್ದರು. ಇದೊಂದು ವೀಣೆಯಿಂದ ಕೊಟ್ಟಿದ್ದಾರೆ, ಎರಡು ತೊಟ್ಲಿಂದ ಬೆಳಗ್ಗೆ ನಾನು ನಿಮ್ಮ ಭಕ್ತರಿಗೆಲ್ಲ ತೋರಿಸ್ಬೇಕು ಕೊಡಿ ಅಂತ ಹೇಳ್ದಾಗ ಕೊಟ್ಟಿದ್ರಲ್ಲ, ಅದ್ರ ಜೊತೆಗೆ ಇನ್ನೊಂದು ಕೊಟ್ಟಿದ್ದಾರೆ. ಮತ್ತು ಈ ಕಡೆ ಬಂದರೆ ಶ್ರೀಕೃಷ್ಣ ಪರಮಾತ್ಮನಿಂದ ನೋಡಿ, ಇಲ್ಲಿಂದ ಭಗವದ್ಗೀತೆ ಈ ಸೈಡ್ವರೆಗೂ ಒಂದು ಪ್ರಸಾದ ಕೊಟ್ಟಿದ್ದಾರೆ. ಒಟ್ಟು ಮೂರು ಮೂರಿಂದ ನಾಲ್ಕು ಪ್ರಸಾದಗಳಾಗಿದೆ. Thank you Rayappa.
ಹಾಗೆ ನಾನು ಮಧ್ಯಾಹ್ನ ರಾಯರಿಗೆ ಯಾವ ರೀತಿ ಎಲ್ಲ ಸೇವೆ ಮಾಡ್ತೀನಿ, ಶ್ಲೋಕದಿಂದ ಆಗಲಿ, ನೈವೇದ್ಯ ಆಗಲಿ, ಅವ್ರಿಗೆ ಪಾದ ಒತ್ತೋದಾಗಲಿ, ತೂಗಿರೆ ರಾಯರ ಹೇಳ್ಕೊಂಡು ಅದೆಲ್ಲ ಮಾಡಾದಮೇಲೆ, ರಾಯಪ್ಪ ಸುಸ್ತಾಗ್ತಿದೆ ರಾಯಪ್ಪ, ನಂಗೆ ನೀವು ಶಕ್ತಿ ಕೊಡಬೇಕು, ತುಂಬ ಬೇಗ ಎದ್ದಿದ್ದೆ, ಮತ್ತು ಹೊಟ್ಟೆ ಹಸಿವು ಕೂಡ, ಒಂದು ಬಾಳೆಹಣ್ಣು ತಿಂತೀನಿ ಅಂತ ಹೇಳಿ ಒಂದು ಬಾಳೆಹಣ್ಣು ಎತ್ಕೊಂಡು ತಿಂದು ಒಂದು ಐದು ನಿಮಿಷ ಕೂತ್ಕೊಂಡು ರಾಯರ ಹತ್ರ ನನಗೇನೋ ಒಂದು ಇಷ್ಟ ಇತ್ತು, ಅದನ್ನು ಕೇಳೋದೋ ಬೇಡವೋ ಅಂತ. ಯಾಕಂದರೆ ನಾನು ಏನು ಗೊತ್ತಾ, ಏನೂ ಕೇಳಬಾರ್ದು, ರಾಯರು ನಾನು ಹೆಂಗೆ ಕರ್ಕೊಂಡು ಹೋಗ್ತಾರೆ ಹಂಗೆ ಹೋಗಬೇಕು ಅನ್ನೋದು ಅಷ್ಟೇ ನನಗೆ. ಆದರೂ ಮನಸ್ಸಲ್ಲಿ ಇವತ್ತೊಂದು ಬರ್ತಿತ್ತು, ಕೇಳೋ ಬೇಡವೋ ಅಂದ್ಕೊಂಡು ಮನಸ್ಸೊಳಗಡೆ ಇದನ್ನ. ಆವಾಗ ನಾನು ಹೇಳ್ಕೊಂಡ್ರೆ ನೀವೇನು ತಪ್ಪು ತಿಳ್ಕೊಬಾರ್ದು ರಾಯಪ್ಪ ಅಂದ್ಕೊಳ್ತಿದ್ದೆ. ಆ ಟೈಮ್ಗೆ ತಾಯಿ ಚಾಮುಂಡೇಶ್ವರಿ ಅಮ್ಮನಿಗೆ ಮಡಿಸಿದ್ದಂಥ ಇನ್ನೊಂದು ಗುಲಾಬಿ ಹೂವು ಶೇಕ್ ಆಗೋದಕ್ಕೆ ಶುರುವಾಯಿತು. ಆಮೇಲೆ ಏನೋ ಹೇಳ್ಕೊಂಡೆ ರಾಯರ ಹತ್ರ, ಮಧ್ಯದಿಂದ ಆಶೀರ್ವಾದ ಮಾಡಿಸಿದ್ರು.
ನೋಡ್ಬೋದು ನೀವು ಇವಾಗ. ಬೆಳಗ್ಗೆ ಇದ್ದಿದ್ದು ಫೋನ್ ಫಿಲ್ಟ್ರಿಗೂ ಇವಾಗ ಫಿಲ್ಟ್ರಿಗೂ ಸ್ವಲ್ಪ ಚೇಂಜಸ್ ಇದೆ. ಬಟ್ ನಾನೇನೋ ಹೇಳ್ಕೊಳ್ತಿದ್ದೆ ರಾಯರ ಹತ್ರ, ಆವಾಗ ಆಶೀರ್ವಾದ ಮಾಡಿದ್ರು. ನಿಜವಾಗ್ಲೂ ನಾವು ಇದು ಬೇಕು ಅದು ಬೇಕು ಅಂತ ಕೇಳ್ಕೊಬಾರ್ದಂತೆ ರಾಯರ ಹತ್ರ, ಜ್ಞಾನ ಕೊಡಿ ಅಂತ ಕೇಳ್ಕೊಬೇಕಂತೆ. ನಾನು ಏನು ಗೊತ್ತಾ, ಏನೂ ಕೇಳ್ಕೊಬೇಕು ಅಂತ ಅನ್ಸೋದೇ ಇಲ್ಲ. ಯಾಕಂದರೆ ಅವರು ನನ್ನನ್ನು ತುಂಬ ಚೆನ್ನಾಗಿ ಒಂದು ಒಳ್ಳೆ ದಾರೀಲಿ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಾಗಿ ರಾಯಪ್ಪ ನೀನು ಇಟ್ಟಂಗೆ ನಾನು ಇರ್ತೀನಿ, ಆದರೂ ಇದೇನೋ ಕೇಳಬೇಕು ಅನ್ನಿಸ್ತಿದೆ, ಮನಸ್ಸಿಗೆ ಕೇಳದೆ ಇರೋಕ್ಕೂ ಆಗ್ತಿಲ್ಲ. ಈ ದಿನ ಏನು ಕೇಳಿದ್ರು ಕೊಡ್ತೀರಾ ಅಂತ ಬೇರೆ ಎಲ್ಲರೂ ಹೇಳ್ತಾರೆ ಅಂತ ಹೇಳಿಬಿಟ್ಟು ಕೇಳ್ಕೊಂಡಾಗ ಪಟ್ ಅಂತ ತಾಯಿ ಚಾಮುಂಡೇಶ್ವರಿ ಅಮ್ಮನಿಂದ ನನಗೆ ಹೂ ಬೀಳ್ತು. ನಿಜ ಹೇಳ್ಬೇಕಂದ್ರೆ ಇವತ್ತು ಎಷ್ಟೊಂದು ನಾನು ಅವಾಗಲಿಂದ ಕ್ಲಿಪ್ಪಿಂಗ್ಸ್ ಹಾಕಿದ್ನೆಲ್ಲ, ನೀವೇ ನೋಡಿದ್ರಲ್ಲ, ತುಂಬ ಅಂದರೆ ತುಂಬ ಆಶೀರ್ವಾದ ಸಿಕ್ತು. ಇವಾಗ ನಾವು ರಾಯರಿಗೆ ಹಣ್ಣುಗಳನ್ನ ಇಡ್ಬೋದು, ಬಾಳೆಹಣ್ಣಾಗಲಿ ನೀವು ಏನು ಹಣ್ಣುಗಳು ಬೇಕಾದರೂ ಇಟ್ಟು ನೈವೇದ್ಯ ಮಾಡ್ಬೋದು. ಮತ್ತು ನಾನು ಈ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಇನ್ನೊಂದು ವಿಚಾರ ಅಂದರೆ, ಈ ಬೆಳಗ್ಗೆದೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡು ನಾನು ರಾಯರ ಮುಂದೆನೇ ಕೂತಿರ್ತೀನಿ, ದೇವ್ರ ಮುಂದೆಲೇ ಸಾಮಾನ್ಯ ವಿಡಿಯೋ ಮಾಡೋದು. ಆವಾಗ ರಾಯರು ಮಧ್ಯದಲ್ಲಿ ಮಡಿಸಿರೋಂಥ ಸೇವಂತಿಗೆ ಹೂವು, ಹಾಗೆ ತಲೆ ಮೇಲೆ ಇದ್ದಿದ್ದಂಥ ಇನ್ನೊಂದು ಹಣೆ ಮೇಲೆ ಗುಲಾಬಿ ಹೂವು ಅದನ್ನು ಕೂಡ ಕೊಟ್ಟರು. ಇದು ಎರಡನೇ ಬಾರಿ ನಮ್ಮ ಮನೇಲಿ ನಾನು ರಾಯರ ಆರಾಧನೆ ಮಾಡ್ತಿರೋದು. ಮೊದಲನೇ ಬಾರಿ ಹೋದ ವರ್ಷ ಆರಾಧನೆ ಮೊದಲನೇ ದಿನ ನನಗೆ ಪ್ರತಿನಿತ್ಯ ರಾಯರ ಆಶೀರ್ವಾದ ಮಾಡ್ತಿದ್ರು. ನಮ್ಮ ಮನೆಯವ್ರಿಗೆ ಹೇಳಿದ್ರು ಒಂದೊಂದು ಸಲ ನಂಬ್ತಿರ್ಲಿಲ್ಲ, ನನ್ನ ಮಗಳು ಕೂಡ ನಂಬ್ತಿರ್ಲಿಲ್ಲ. ಅಥವಾ ನಂಗೆ ಯಾರು ಗೊತ್ತಿರೋರ್ಗು ನಂಗೆ ರಾಯರು ದಿನ ಹೂ ಕೊಡ್ತಾರೆ ಅಂತ ಹೇಳಿದ್ರು ಯಾರು ಕೂಡ ನಂಬ್ತಿರ್ಲಿಲ್ಲ. ಆರಾಧನೆ ದಿನ ಮೊದಲನೇ ದಿನ ರಾಯರು ನನಗೆ ವಿಡಿಯೋ ಬರೋ ಹಾಗೆ ಅಭಿಷೇಕ ಮಾಡ್ತಿರೋ ವಿಗ್ರಹದಿಂದ ಹಾಗೆ ಫೋಟೋದಿಂದ ನನಗೆ ಆಶೀರ್ವಾದ ಮಾಡಿದರು. ಆಲ್ಮೋಸ್ಟ್ ರಾಯರು ಆಶೀರ್ವಾದ ಮಾಡೇ ಮಾಡ್ತಾರೆ ಪ್ರತಿನಿತ್ಯ. ಹಾಗೆ ವಿಡಿಯೋ ಕೂಡ ಅವಾಗವಾಗ ಬರ್ತಾನೆ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಇಲ್ಲಿ ತನಕ ರಾಯರ ಆರಾಧನೆ. ಮೊದಲನೇ ದಿನ ಅಂದರೆ ಇವಾಗ ಒಂದು ಮೂರು ಕಾಲ ಆಗ್ತಿದೆ ನಾನು ವಿಡಿಯೋ ಕಂಪ್ಲೀಟ್ ಮಾಡ್ತಾ ಚೆನ್ನಾಗಿ ಆಯಿತು. ಮನೇಲಿ ಇನ್ನು ಸಂಜೆ ಯಾವ ರೀತಿ ಪೂಜೆ ಮಾಡ್ತೀನಿ ಅದನ್ನು ನಾಳೆ ವಿಡಿಯೋದಲ್ಲಿ ಹೇಳ್ಕೊಳ್ತೀನಿ. ಪ್ರತಿಯೊಬ್ಬರು ಕೂಡ ನಿಮ್ಮನೇಲೂ ರಾಯರ ಆರಾಧನೆ ಮಾಡಿರ್ತೀರ, ಹಾಗೆ ರಾಯರು ಕೂಡ ನಿಮಗೆ ಆಶೀರ್ವಾದ ಮಾಡಿದರೆ ಇಲ್ಲ ಏನಾದರೂ ನಿಮಗೆ ಒಂದು ಅನುಭವ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಳ್ಳಿ. ಒಳ್ಳೆಯದನ್ನು ಎಲ್ಲರೂ ಕೇಳಬೇಕಂತೆ. ಏನಾದರೂ ರಾಯರಿಂದ ನಿಮಗೆ ಅನುಭವ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ನೋಡಿ ಕೇಳಿಸ್ಕೊಂಡು ಸಂತೋಷ ಪಡ್ತೀನಿ.
ಈ ಎಲ್ಲ ಆಶೀರ್ವಾದದ ಮಧ್ಯೆ ನನಗೆ ತುಂಬ ವಿಶೇಷ ಅನಿಸಿದ್ದು ರಾಯರ ಆಶೀರ್ವಾದ ನನಗೆ. ನನ್ನ ಮಗಳ ಕೈಲಿ ನಾನು ತೆಂಗಿನಕಾಯಿ ಇಟ್ಟು ಪೂಜೆ ಮಾಡಿಸುವಾಗ ಕೊಟ್ಟರಲ್ಲ, ಅದನ್ನು ನಾನು ಎಂದೂ ಕೂಡ ಮರೆಯಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ನಾವು ಮೂರೂ ಜನ ನಿಂತಿರುವಾಗ ಒಂದೇ ಸಮಯದಲ್ಲಿ ಆಶೀರ್ವಾದ ಮಾಡಿದ್ರು. ಹಾಗೆ ಮಧ್ಯಾಹ್ನ ನಾನು ರಾಯರ ಹತ್ರ ಏನೋ ಕೇಳ್ಕೊಳ್ತಿರೋ ಸಮಯದಲ್ಲಿ ಅಮ್ಮನವರಿಂದ ಆಶೀರ್ವಾದ ಮಾಡಿಸಿದ್ರಲ್ಲ, ಅದು ನನಗೆ ತುಂಬ ವಿಶೇಷ ಅನ್ನಿಸ್ತು. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಆರಾಧನೆಯ ಮೊದಲನೇ ದಿನ ಇನ್ನೇನು ಮುಗಿತಾ ಬಂತು, ಇನ್ನೂ ಎರಡು ದಿನ ಇದೆ. ಆದಷ್ಟು ಶ್ರದ್ಧಾ ಭಕ್ತಿಯಿಂದ ರಾಯರ ಮುಂದೆ ಕೂತು ನಿಮ್ಮ ಇಷ್ಟಾರ್ಥಗಳನ್ನ ಬೇಡ್ಕೊಳ್ಳಿ, ಹಾಗೆ ನಿಮ್ಮ ಕಷ್ಟಗಳನ್ನ ರಾಯರ ಹತ್ರ ಪರಿಹಾರ ಮಾಡಿ ಅಂತ ಕೇಳ್ಕೊಳ್ಳಿ. ನಾವು ಅಂದ್ಕೊಳ್ಳೋದಕ್ಕಿಂತ ಹೆಚ್ಚದ್ದನ್ನೇ ರಾಯರು ಕೊಡ್ತಾರೆ. ರಾಯರು ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.